ಗಣಪ ಗಣಪ ಬಾ. ನಾನು 1000 ಹಸುಗಳ ಗೋ ಸಂಪತ್ತಿನ ಒಡೆಯ. ಸಂಪತ್ತನ್ನ ಕದಿಯೋದು ಅಂದ್ರೆ ಏನಂದ್ರೆ ಹಸುವನ್ನ ಕದಿಯೋದು. ಹಿಂದೆ ಲೆಕ್ಕ ಹಾಕ್ಬೇಕು, ಮನುಷ್ಯ ಶ್ರೀಮಂತಿಗೆ ಲೆಕ್ಕ ಹಾಕ್ಬೇಕಾದ್ರೆ ನನ್ನ ಹತ್ರ 2000 ಹಸುಗಳಿದೆ. ರಾಜ ಲೆಕ್ಕ ಹಾಕ್ಬೇಕಾದ್ರೆ 4000 ಹಸುಗಳಿದೆ ಅಂತ ಲೆಕ್ಕ ಹಾಕ್ತಿತ್ತು. ತಾಯಿ ನಮಗೆ ಹೊಟ್ಟೆಯಲ್ಲಿ ಇಟ್ಕೊಂಡು ಹಾಲು ಕುಡಿಸೋದು ಒಂದ್ 2 ವರ್ಷದ ಮಗು ತನಕ ಮಾತ್ರ. ಅವಳಿಗೆ ನಾವು ಜೀವ ಪೂರ್ತಿ ತಾಯಿ ಅಂತ ಕೂಗ್ತೀವಿ. ಹಾಗಾದ್ರೆ ನಾನು ಆ 2 ವರ್ಷದಿಂದ ಸಾಯೋ ದಿನದ ತನಕ ನನಗೆ ಎಲ್ಲ ಔಷಧಿಗಾಗ್ಬೋದು, ಕಾಫಿ, ಟೀ, ಹಾಲು, ಬೆಣ್ಣೆ, ತುಪ್ಪ ಎಲ್ಲವನ್ನು ಕೊಡೋದು ಯಾರು ಅಂದ್ರೆ ಅದು ಗೋಮಾತೆ. ಯಾಕಂದ್ರೆ ಹಸುವೇ ಮನೆಗೆ ಸಂಪತ್ತು, ಚಿನ್ನ ಅಲ್ಲ. ಚಿನ್ನವನ್ನು ನೀಡೋದು ಈ ಹಸು. ಇದರಲ್ಲಿ ಇರೋದು ತಲೆಯಿಂದ ಕಾಲ್ ತನಕ ಎಲ್ಲ ವಸ್ತುಗಳು ಉಪಯೋಗ ಬರುತ್ತೆ. ಇವತ್ತು ಹಸುವಿನ ಕೆಚ್ಚಲುಗಳಿಗೆ ಮಿಷನ್ ಹಾಕಿ ಎಳೆಯುವಂತ ಕೆಲಸ ಮಾಡ್ತಿದೀವಿ, ಅದಾಗಬಾರ್ದು.
ಇವತ್ ಯಾಕೆ ಗೋವುಗಳನ್ನ ಬಿಡ್ತಾ ಇದಾರೆ ಅಂದ್ರೆ ಮೇಂಟೆನೆನ್ಸ್ ಯಾರು ಮಾಡ್ತಾರೆ ಸ್ವಾಮಿ? ಯಾರು ಸಗಣಿ ಹೊರ್ತಾರೆ ಸ್ವಾಮಿ? ಯಾರು ಇದನ್ನೆಲ್ಲ ತೊಳ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ತಾರೆ ಸ್ವಾಮಿ? ಹೀಗೆ ಯೋಚನೆ ಮಾಡೋ ಜನಗಳು.
ಇದೆಲ್ಲ ನೀವು ಮಾಡಿಲ್ಲ ಅಂದ್ರೆ ಬೇಗ ಆಸ್ಪತ್ರೆಯಲ್ಲಿ ಬೆಡ್ಗಳನ್ನ ಬುಕ್ ಮಾಡ್ಕೋಬೇಕಾಗತ್ತೆ. ಅದು ನಮ್ಮ ಕಾಯಿಲೆಯನ್ನ ನಿವಾರಣೆ ಮಾಡುವಂತದ್ದು ಹೊರತು ಕಾಯಿಲೆಯನ್ನ ಕೊಡುವಂತದ್ದಲ್ಲ. ಇದು ಮಾತಾಡಲ್ಲ ಅಂತ ಹೇಳ್ತಾರೆ, ಸತ್ಯವಾಗ್ಲೂ ಇವೆಲ್ಲ ಮಾತಾಡುತ್ತೆ. ನಮಗೆ ಆ ಮಾತನಾಡಿಸುವಂತ ಕಲೆ ಬರ್ಬೇಕು. ಗುಳಿ ಕಾಣ್ತಾ ಇದೆ ನೋಡಿ, 10 ಜನ ಹಿಡಿದು ಕಟ್ಟಬೇಕಾಗಿತ್ತು 10 ದಿನಗಳ ಹಿಂದೆ.
ಹೌದೌದು,
ಮತ್ತೆ ಸಣ್ಣ ಸಣ್ಣ ಮಕ್ಳಿದ್ರೆ LKG ಮಗು ಇದೆ, ಅದ್ರ ಪಕ್ಕ ಯಾರಿಗೂ ಭಯ ಇಲ್ಲ.
ಹೌದು, ಇಲ್ಲಿ ಶಾಲೆ ಇದೆ, ಇಲ್ಲಿ ಹೆಂಗಿಟ್ಟಿದ್ರ ಅಂತ ಯೋಚನೆ.
ಯಾಕೆಂದ್ರೆ ಅದು ಪ್ರೀತಿ, ತಾಯಿ. ಅದು ತಾಯಿಗಳು ಮಕ್ಳಿಗೆ ಯಾವ ತೊಂದರೆ ಮಾಡಲ್ಲ.
ಓಕೆ,
ನೀವು ಗೃಹ ಪ್ರವೇಶ ಮಾಡ್ತೀರಿ, ಮನೆಗೆ ಯಾರನ್ನ ಕರ್ಸ್ಬೇಕು ಅಂತ ಹೇಳ್ತೀರಿ, ಆದ್ರೆ ಅದೆಲ್ಲ ನಡೆಯಲ್ಲ, ನಿಮ್ಗೆ ಖುಷಿ ಆಗಲ್ಲ. ಆದ್ರೆ ಒಂದು ಹಸು ಒಳಗ್ ಬಂದು ಹೋಯ್ತು ಅಂತಂದ್ರೆ ಮನೆ ಗೃಹ ಪ್ರವೇಶ ಆದಂಗೆ ಅಂತ. ಅದು ಗೃಹ ಪ್ರವೇಶ ಅನ್ನೋದಕ್ಕೆ ಜೊತೆಗೆ ಗೋ ಪ್ರವೇಶ ಅಂತ. ನೀವ್ ಯಾಕೆ ನೀವು ಅಯ್ಯೋ ಖಂಡಿತ ಅದು ಕುಡಿಯುತ್ತೆ.
ಗೋಪ್ರವೇಶ. ನೀವು ಮುಸುರು ನೀರ್ ಇಟ್ರು ಕೂಡ ನಾನು ನಿಮ್ಗೆ ಹಾಲು ಕೊಡ್ತೀನಿ.
ನೀವು ಅಕ್ಕಿ ತೊಳೆದಂತ ನೀರಲ್ಲಿ ಅದು ನಿಮ್ಗೆ ನಮ್ಮ ಜೀವನ ನಡೆಸ್ಕೊಳ್ಳುತ್ತೆ ಹೊರತು ತುಂಬಾ ಲೆಸ್ ಕಾಸ್ಟ್, ಹೈ ಥಿಂಕಿಂಗ್ ಇರುವಂತ ವ್ಯಕ್ತಿಗಳು ಅವು. ನಾವ್ ಯಾವುದೇ ಹಾಲು ಕೊಡುವಂತ ವಾಣಿಜ್ಯ ಕಾಣುವಂತ ಹಸುಗಳನ್ನ ಸಾಕ್ತಾ ಇಲ್ಲ. ಇಲ್ಲಿ ಕಡಿಯಕ್ ಕಳಿಸ್ತಾರಲ್ಲ ಅಂತ ಹಸುಗಳನ್ನ ತಗೊಂಡು, ಬಡಕಲ ಹಸುಗಳನ್ನ ತಗೊಂಡು ಪುಷದಾಯಕವಾಗಿ ಮಾಡಿ ಕೊನೆಗೆ ಅದು ಇರೋ ತನಕ ಇಲ್ಲೇ ಇದ್ದು ಅದಾದ್ಮೇಲೆ ನಾವ್ ಇಲ್ಲೇ ಮಣ್ಣು ಮಾಡ್ತೀವಿ ಹೊರತು ಅದನ್ನ ಪಡೆಯೋದಕ್ಕೆ ಕೊಡೋದಾಗ್ಲಿ ಮಾಂಸ ಭಕ್ಷಣೆ ಕೊಡೋದಾಗ್ಲಿ ಮಾಡಲ್ಲ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಾನಿವತ್ತು ವಿದ್ಯಾನಂದ ಗೋಶಾಲೆಯಲ್ಲಿದ್ದೇನೆ. ಗೋಶಾಲೆ ಇವತ್ತು ಅಳಿವಿನಂಚಿನಲ್ಲಿದೆ ಅಂತಂದ್ರೆ ತಪ್ಪಿಲ್ಲ. ಗೋವುಗಳು ಪ್ರತಿಯೊಂದು ಮನೆಯಲ್ಲೂ ಗೋವುಗಳು ಇರಬೇಕು ಅನ್ನೋ ವಾಡಿಕೆ ಇತ್ತು. ಆದ್ರೆ ಇವತ್ತು ಮನೆಗೊಂದು ಟ್ರ್ಯಾಕ್ಟರ್ಗಳು ಬಂದ್ ನಿಂತ್ಕೊಂಡಿದೆ. ಸೊ ಹೀಗಾಗಿ ಗೋವುಗಳು ಇವತ್ತು ಅವನತಿಯ ಸ್ಥಿತಿಗೆ ತಲುಪ್ತಾ ಇದೆ. ಇವತ್ತು ಸಗಣಿ ಆಗಿರ್ಬೋದು, ಗೋಮೂತ್ರ ಆಗಿರ್ಬೋದು, ಗೋ ಕುಪಾಮೃತ ಆಗಿರ್ಬೋದು, ಇದೆಲ್ಲವೂ ಕೂಡ ಅಯೋಮಯ ಆಗ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇನ್ನಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಇಂದ ಈ ಗೋವುಗಳ ಒಂದು ಮಹತ್ವ ಅರಿವಾಗಲಿ ನಮ್ಮ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಅನ್ನೋ ಒಂದು ಕುರಿತಾಗಿ ನಾವಿವತ್ತು ವಿದ್ಯಾನಂದ ಗೋಶಾಲೆಗೆ ಬಂದಿದ್ದೀವಿ. ಬನ್ನಿ, ಇಲ್ಲಿ ಗೋಶಾಲೆ ಹೇಗಿದೆ, ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಮತ್ತೆ ಇವತ್ತು ನಮ್ಮ ಗೋವುಗಳು ಎಷ್ಟೊಂದು ಮುಖ್ಯ ಮತ್ತೆ ಅನಿವಾರ್ಯ, ಇದೆಲ್ಲವನ್ನು ಕೂಡ ತಿಳಿಸ್ಕೊಡಲಿಕ್ಕೆ ನನ್ ಜೊತೆ ಗುರುಗಳಿದ್ದಾರೆ. ಗುರುಗಳೇ ನಮಸ್ತೆ. ವಿದ್ಯಾನಂದ ಗೋಶಾಲೆ ಯಾಕೆ?
ನಮ್ದು ವಿದ್ಯಾಭಾರತಿ ಶಾಲೆ ಮತ್ತು ಇದು ವಿದ್ಯಾನಂದ ಗೋಶಾಲೆ. ಅಂದ್ರೆ ಯಾವಾಗಲೂ ವಿದ್ಯೆಯನ್ನ ಆನಂದವಾಗಿ ಕೊಡಬೇಕು ಅನ್ನೋ ಉದ್ದೇಶದಿಂದ ವಿದ್ಯಾನಂದ ಗೋಶಾಲೆ ಅನ್ನೋದು ನಮ್ಮ ಶಾಲೆಯ ಮುಖ್ಯ ಉದ್ದೇಶ. ಇಲ್ಲಿ ಗೋಗಳು ಇದೆ, ಮಕ್ಕಳು ಇದ್ದಾರೆ, ಅವರಿಬ್ಬರನ್ನೂ ಒಟ್ಟಿಗೆ ತಂದಿರುವಂತಹ ಶಾಲೆ ವಿದ್ಯಾನಂದ ಗೋಶಾಲೆ.
ಗುರುಜಿ, ಇವತ್ತು ಗೋವುಗಳು ಎಷ್ಟೊಂದು ಪ್ರಮುಖ ಮತ್ತೆ ಇವತ್ತು ಅಳಿವಿನಂಚಿನಲ್ಲಿ ಹೋಗ್ಲಿಕ್ಕೆ ಯಾಕೆ ಕಾರಣ ಆಯ್ತು?
ಮನುಷ್ಯ ಸೋಮಾರಿ ಆಗಕ್ ಶುರುವಾದ, ಹಸುವನ್ನ ಪ್ರೀತಿಸುವುದನ್ನು ಕಡಿಮೆ ಮಾಡ್ದ, ಪ್ರತಿ ಮನೆ ಮನೆಗಳಲ್ಲಿ ಹಸು ಬೇಕಾಗಿತ್ತು, ಯಾಂತ್ರೀಕರಣಕ್ಕೆ ಕೈ ಹಾಕ್ದ, ಯಂತ್ರದ ಮುಖಾಂತರ ನನ್ನ ಜೀವನ ಸುಲಭ ಆಗುತ್ತೆ ಅಂತ ಹೋದ, ಅವುಗಳನ್ನ ಪ್ರೀತಿಸುವಿಕೆ ಕಡಿಮೆ ಆಯ್ತು.
ಹ್ಮ್ ಹಾ ಹ್ಮ್ ಹ್ಮ್
ಮತ್ತೆ ಏನು ಗಂಡು ಹಸುಗಳಾಯ್ತು ಅವ್ರನ್ನ ಕಡಿಯೋದಕ್ಕೆ ಕೊಡೋಕ್ ಶುರು ಮಾಡ್ದ.
ಹಾ
ಈ ಎಲ್ಲ ತೊಂದರೆಗಳಿಂದ ಇವತ್ತು ನಮ್ ಗೋ ಸಂಪತ್ತು ಕಮ್ಮಿ ಆಗ್ತದೆ. ಹಿಂದೆ ಲೆಕ್ಕ ಹಾಕ್ಬೇಕು, ಮನುಷ್ಯ ಶ್ರೀಮಂತಿಗೆ ಲೆಕ್ಕ ಹಾಕ್ಬೇಕಾದ್ರೆ ನನ್ನ ಹತ್ರ 2000 ಹಸುಗಳಿದೆ, ರಾಜ ಲೆಕ್ಕ ಹಾಕ್ಬೇಕಾದ್ರೆ 4000 ಹಸುಗಳಿದೆ ಅಂತ ಲೆಕ್ಕ ಹಾಕ್ತಿತ್ತು.
ಹ್ಮ್
ಇವತ್ತು ಅದು ಕಡಿಮೆ ಆಗಿದೆ.
ಹಾ
ಆದ್ರೆ ಚಕ್ರ ಪುನಃ ಬದಲಾವಣೆ ಆಗ್ತಾ ಇದೆ.
ಅಂದ್ರೆ ಹಿಂದೆ ಎಲ್ಲ ಆಸ್ತಿ ಎಷ್ಟಿತ್ತು ಅಂತಂದ್ರೆ ಹಸುಗಳ ಲೆಕ್ಕ ಹೇಳ್ತಾ ಇದ್ರು.
ಹಸುಗಳ ಲೆಕ್ಕನೇ ಹೇಳ್ತಿದ್ದು.
ಹಾ
ದಾನ ಕೊಡ್ಬೇಕಾದ್ರೆ ಅಥವಾ ಏನೋ ಮರ್ಸ್ಕೋಬೇಕಾದ್ರೆ ನಾನು ನಿನಗೆ 800 ಹಸುಗಳನ್ನ ಕೊಡ್ತೀನಿ, ನಾನು 1000 ಹಸುಗಳ ಗೋ ಸಂಪತ್ತಿನ ಒಡೆಯ, ನಾನು 300 ಹಸುಗಳ ಗೋ ಸಂಪತ್ತಿನ ಒಡೆಯ.
ಹಾ ಹಾ
ನೀವು ಮಹಾಭಾರತದಲ್ಲಿ ಕೇಳ್ಬೋದು, ಗೋಗ್ರಹಣ ಅಂತ ಆಗುತ್ತೆ.
ಹಾ ಹೌದು ಹೌದು ಹೌದು.
ಸಂಪತ್ತನ್ನ ಕದಿಯೋದು ಅಂದ್ರೆ ಏನಂದ್ರೆ ಹಸುವನ್ನ ಕದಿಯೋದು.
ಹಾ
ಯಾಕಂದ್ರೆ ಹಸುವೇ ಮನೆಗೆ ಸಂಪತ್ತು, ಚಿನ್ನ ಅಲ್ಲ.
ಹಾ ಓಕೆ.
ಚಿನ್ನವನ್ನು ನೀಡೋದು ಈ ಹಸು. ಇದರಲ್ಲಿ ಇರೋದು ತಲೆಯಿಂದ ಕಾಲ್ ತನಕ ಎಲ್ಲ ವಸ್ತುಗಳು ಉಪಯೋಗ ಬರುತ್ತೆ. ತೆಂಗಿನ ಮರ ಎಷ್ಟು ಮನುಷ್ಯನಿಗೆ ಅವಶ್ಯಕತೆನೋ ಗೋ ಅಷ್ಟೇ.
ಹಾ ಓಕೆ.
ಅದರ ಸಗಣಿ ಆಗ್ಬೋದು, ಅದರ ಗಂಜಲ ಆಗ್ಬೋದು, ಅದರ ಹಾಲು ಆಗ್ಬೋದು.
ಹಾ
ತಾಯಿ ನಮಗೆ ಹೊಟ್ಟೆಯಲ್ಲಿ ಇಟ್ಕೊಂಡು ಹಾಲು ಕುಡಿಸೋದು ಒಂದ್ 2 ವರ್ಷದ ಮಗು ತನಕ ಮಾತ್ರ.
ಹೌದು.
ಅವಳಿಗೆ ನಾವು ಜೀವಪೂರ್ತಿ ತಾಯಿ ಅಂತ ಕೂಗ್ತೀವಿ.
ಹ್ಮ್
ಹಾಗಾದ್ರೆ ನಾನು ಆ 2 ವರ್ಷದಿಂದ ಸಾಯೋ ದಿನದ ತನಕ ನನಗೆ ಎಲ್ಲ ಔಷಧಿಗಾಗ್ಬೋದು, ಕಾಫಿ, ಟೀ, ಹಾಲು, ಬೆಣ್ಣೆ, ತುಪ್ಪ ಎಲ್ಲವನ್ನು ಕೊಡೋದು ಯಾರು ಅಂದ್ರೆ ಅದು ಗೋಮಾತೆ.
ಹಾ ಹಾ ಹ್ಮ್
ಹಾಗಾಗಿ ಮನುಷ್ಯನಿಗೆ 3 ತಾಯಿ ಇರ್ತಾರೆ, ಒಂದು ಹೆತ್ತ ತಾಯಿ, ಒಂದು ಗೋಮಾತೆ, ನೀರು ಕುಡಿಯೋದು ಗಂಗಾಜಲ.
ಓಕೆ. ಹಾ
ಹಾಗಾಗಿ ಗೋವನ್ನ ಪ್ರೀತಿಸ್ಬೇಕು ಅಂತಂದ್ರೆ ಬರೀ ಪ್ರೀತಿಸಿ ನಾನು I love you ಅಂತ ಹೇಳಿದ್ರೆ ಪ್ರಯೋಜನ ಇಲ್ಲ.
ಹೌದು.
ಅದನ್ನ ನಾನು ಸಾಕ್ಬೇಕು, ಅದರ ಶುಶ್ರೂಷೆಯನ್ನು ಮಾಡ್ಬೇಕು, ಆ ಸಂತತಿ ನಾಶ ಆಗ್ತದೆ, ಅದನ್ನ ನಾನು ಬೆಳೆಸೋದಾಗ್ಬೇಕು.
ಹಾ ಹಾ
ಅದೆಲ್ಲ ಆಗ್ಬೇಕು ಅಂದ್ರೆ ಇವತ್ತು ಹಸುವಿನ ಕೆಚ್ಚಲುಗಳಿಗೆ ಮಿಷನ್ ಹಾಕಿ ಎಳೆಯುವಂತ ಕೆಲಸ ಮಾಡ್ತಿದೀವಿ.
ರೈಟ್. ಹಾ ಹ್ಮ್
ಅದಾಗಬಾರ್ದು. ನಾವು ಆ 100 ಲೀಟರ್ ಹಸು ನಂಗೆ ಕೊಡ್ಬೇಕಾಗಿಲ್ಲ, ಇದು 2 ಲೀಟರ್ ಕೊಡುತ್ತೆ, 1 ಲೀಟರ್ ಕೊಡುತ್ತೆ, ಆದ್ರೆ ಫಲದಾಯಕವಾದಂತಹ ಆಹಾರ ಕೊಡುತ್ತೆ, ಹಾಲನ್ನು ಕೊಡುತ್ತೆ.
ಹ್ಮ್ ಹ್ಮ್
ಅಂತ ಹಸುಗಳನ್ನ ಸಾಕ್ಬೇಕು. ನಮ್ಮಲ್ಲಿ ನೂರಾರು ತಳಿಗಳಿದೆ ನೋಡಿ, ನೀವು ಇಲ್ಲಿ ನೋಡು, ಎಲ್ಲ ತಳಿಗಳನ್ನು ನೋಡ್ಬೋದು.
ಹಾ ಯಾವ್ಯಾವ ತಳಿಗಳಿದೆ?
ಮಲ್ನಾಡ್ ಗಿಡ್ಡ ಅಂತ ಕೂಗ್ತೀವಿ, ಅದೇ ತರ ಸಾಯಿವಾಲ್ ಅಂತ ಕೂಗ್ತೀವಿ, ಅದೇ ತರ ಪುಂಗನೂರು ಅಂತ ಕೂಗ್ತೀವಿ.
ಹಾ ಓಕೆ. ಹಾ ಹಾ ಹಾ
ಪ್ರತಿಯೊಂದು ನಮ್ಮ ತಳಿಗಳೇ. ಇವತ್ತು ನಾವ್ ಇದೆಲ್ಲ ಹೋಗಿ ಕ್ರಾಸ್ ಅಂತಕೊಂಡು HF ಬೇಕು, 30 ಲೀಟರ್ ಹಾಲು ಕೊಡಬೇಕು, 20 ಲೀಟರ್ ಹಾಲು ಕೊಡಬೇಕು ಅಂತ ಹೇಳ್ತೀವಿ.
ಹಾ ಹಾ
ಅದು ವ್ಯಾಪಾರೀಕರಣ ಆಗುತ್ತೆ ಹೊರತು ಪ್ರೀತಿ ವಿಶ್ವಾಸ ಬರಲ್ಲ. ಹೌದು, ಮನುಷ್ಯನಿಗೆ ಆದಾಯ ಬೇಕು, ಇದು ಆದಾಯ ಕೊಡುತ್ತೆ. ನೀವು ಆ ವ್ಯಾಪಾರೀಕರಣ ಅಂತ ಹಾಲು 40 ಲೀಟರ್ ಕೊಟ್ಟರುವೆ ಅದು ಆರೋಗ್ಯ ಕೊಡಲ್ಲ, ಅದು KMF ಹಾಕ್ಬೋದು ಅಷ್ಟೇ.
ಹಾ ರೈಟ್. ಹಾ
ಆದ್ರೆ ಮನೆ ಮನೆಯಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಾಗಬೇಕು. ನಾವು ತುಂಬಾ ದುಡ್ಡು ಸಂಪಾದನೆ ಮಾಡಿ ಆಸ್ಪತ್ರೆ ಕಟ್ಟೋ ಬದಲು ಸ್ವಲ್ಪನೇ ಸಂಪಾದನೆ ಮಾಡಿ ಆ ಹಾಲನ್ನ ನಾವು ಕೊಡ್ತೀವಿ ಅಂದ್ರೆ, ನಮ್ಮ ಮಕ್ಳಿಗೆ ಅದನ್ನ ಕೊಡಿಸ್ತಾ ಹೋಯ್ತು ಅಂದ್ರೆ ಅವುಗಳ ಪ್ರೀತಿ ವಿಶ್ವಾಸ ಬರುತ್ತೆ.
ಹಾ ಹಾ
ವಸ್ತುಗಳನ್ನ ಯಾವತ್ತೂ ಪ್ರೀತಿಸಬಾರ್ದು, ವ್ಯಕ್ತಿಗಳನ್ನ ಪ್ರೀತಿಸಬೇಕು.
ಹಾ ಹಾ
ಇವು ನಮ್ಮ ಅಣ್ಣ ತಮ್ಮಂದರು, ತಾಯಿ ತಂದೆಗಳಿದ್ದಾಗೆ. ಹಾಗಾಗಿ ಇವುಗಳನ್ನ ಚೆನ್ನಾಗಿ ಸಾಕ್ಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ.
ಎಸ್ ಗುರುಜಿ, ನೀವಾಗ್ಲೇ ಹೇಳಿದ್ರಿ ಮೊದ್ಲೆಲ್ಲ ಅನುಗ್ರಹ ಅಂತ ಇರ್ತಿತ್ತು, ಅದೇ ನಮ್ಮ ಆಸ್ತಿ ಅಂತ ತೋರಿಸ್ತಾ ಇದ್ರು. ಬಟ್ ಇವತ್ತೇನಂತಂದ್ರೆ ದೊಡ್ಡ ದೊಡ್ಡ ಬಂಗ್ಲೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇವೆಲ್ಲ ನಮ್ಮ ಆಸ್ತಿ. ಹಾಗೆ ಮನೆಯಲ್ಲಿ ಇಷ್ಟೆಲ್ಲ ಚಿನ್ನಾಭರಣ ಇದೆ ಅಂತಂದ್ರೆ ಅದೆಲ್ಲವೂ ಕೂಡ ಆಸ್ತಿಯಾಗಿದೆ ಅಂತ. ಇವತ್ ಯಾಕೆ ಗೋವುಗಳನ್ನ ಬಿಡ್ತಾ ಇದಾರೆ ಅಂದ್ರೆ ಮೇಂಟೆನೆನ್ಸ್ ಯಾರು ಮಾಡ್ತಾರೆ ಸ್ವಾಮಿ? ಯಾರು ಸಗಣಿ ಹೊರ್ತಾರೆ ಸ್ವಾಮಿ? ಯಾರು ಇದನ್ನೆಲ್ಲ ತೊಳ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ತಾರೆ ಸ್ವಾಮಿ? ಹೀಗೆ ಯೋಚನೆ ಮಾಡೋ ಜನಗಳು.
ಇದೆಲ್ಲ ನೀವು ಮಾಡಲಿಲ್ಲ ಅಂದ್ರೆ ಬೇಗ ಆಸ್ಪತ್ರೆಯಲ್ಲಿ ಬೆಡ್ಗಳನ್ನ ಬುಕ್ ಮಾಡ್ಕೋಬೇಕಾಗತ್ತೆ.
ಹಾ
ಅಲ್ಲಿ ನಿಮ್ ಸೇವೆ ಮಾಡಕ್ ಜನ ಬೇಕಾಗ್ತಾರೆ. ನೀವ್ ಇದ್ರ ಸೇವೆ ಮಾಡಿದ್ರೆ ನೀವು ಆರೋಗ್ಯವಾಗಿರ್ತೀರಿ.
ಹಾ ಹಾ ಹಾ. ಹ್ಮ್
ದಿನ ಬೆಳಗ್ಗೆ ಅರ್ಧ ಗಂಟೆ ಎದ್ದು ಇಲ್ಲಿ ಕೆಲಸ ಮಾಡಿ ಹುಲ್ಲೆತ್ತಾಕಿದ್ರೆ, ಹಸು ಸಗಣಿ ಎತ್ತಾಕ್ತೀವಿ ಅಂದ್ರೆ ನೀವು ಜಿಮ್ಗೆ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವುದೇ ಹಾಲನ್ನ ಕೂತ್ಕೊಂಡು ಕರಿತಾ ಹೋಯ್ತು ಅಂದ್ರೆ ದೇಹದಲ್ಲಿರುವಂತ ಏನು ನಮ್ಗೆ ಹಾರ್ಟ್ ಬ್ಲಾಕೇಜ್ ಇದೆ ಅದು ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಈ ಎಲ್ಲ ಮಾಡ್ಬೇಕು ಅಂತಂದ್ರೆ ಈಗ ನಲ್ಲಿ ನಮ್ಮ ಸ್ನೇಹಿತರಿದ್ದಾರೆ ಮಹೇಂದ್ರ ಅವರು ಅಂತ, ಅವರು ಗೋಪಾಲಕರು, ಇಲ್ಲಿ ಅವರು ಗೋಪಾಲಕರು, ನಮ್ಮ ವಾಹನ ಚಾಲಕರು ಮಧುಸೂದನ್ ಅಂತೇಳಿ ಇಲ್ಲಿಯ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಕರ್ತರವರು.
ಹ್ಮ್
ಇದನ್ನ ನೋಡ್ಕೊಳ್ಳೋದೇ ಅವರು.
ಹ್ಮ್. ಓಕೆ.
ಅವ್ರ ಆರೋಗ್ಯ ಯಾಕೆ ಚೆನ್ನಾಗಿದೆ ಅಂತ ಕೇಳಿ ಅವ್ರನ್ನ ಹೇಳ್ತೀವಿ.
ಹಾ
ಇಲ್ಲಿಗೆ ಬರ್ಲದ ಏನೋ ಕಳ್ಕೊಂಡಂಗೆ ಅಂತ.
ಹಾ, ಅವ್ರು ನೋಡಿದ ತಕ್ಷಣ ಅವ್ರ ಮುಖದಲ್ಲಿ ಒಂದು ಚೈತನ್ಯ ಇರ್ತದೆ.
ಆಗ ಚೈತನ್ಯ, ಕಳೆ, ಸಂತೋಷ.
ಹಾ ಹಾ
ಯಾಕೆ ಅಂದ್ರೆ ಇಲ್ಲಿ ಅವ್ರು ನೂರಾರು ಕೆಲಸಗಳನ್ನ ಮಾಡ್ತಾರೆ, ಅನುಭವಿಸ್ತಾರೆ.
ಹಾ ಹಾ ಹಾ
ನಮ್ಮ ರಕ್ತದಲ್ಲಿ ಅದು ಬರ್ಬೇಕು. ಇದು ಎಲ್ಲರ ಮನೇಲಿ ಮಾಡ್ತಿದ್ದವರು. ಇವತ್ತು ಹಿಂದೆ ಜನ ಯಾವ ಜಿಮ್ಗೆ ಹೋಗ್ತಿರ್ಲಿಲ್ಲ. ಇವೆಲ್ಲ ಆಧುನಿಕ ಸಂಸ್ಕೃತಿ. ನಮ್ಮ ಸಂಸ್ಕೃತಿಯಲ್ಲಿ ಆ ಹಸು ಹುಲ್ಲು ಹಾಕುವಂಥದ್ದು, ಆ ಹಸಿ ಹುಲ್ಲುಗಳನ್ನ ಹಾಕುವಂಥದ್ದು, ಅವುಗಳನ್ನ ಕಟ್ ಮಾಡುವಂಥದ್ದು, ಇದೆಲ್ಲವೂ ನಾವು ಕಲಿಬೇಕು.
ಹಾ ಹಾ.
ಇದನ್ನ ಕಲಿಯೋದು ಯಾವಾಗ ಅಂದ್ರೆ ಇಂತಹ ಗೋಗಳು ನಮ್ ಜೊತೆಗಿದ್ದಾಗ ಮಾತ್ರ ಸಾಧ್ಯ.
ಓಕೆ ಓಕೆ. ಇವತ್ತು ಅಳಿವಿನಂಚಿನಲ್ಲಿ ಇವತ್ತು ಗೋವುಗಳು ಇದಾವು ಅಂತ ಹೇಳಿದೆ. ಮುಂದೊಂದು ದಿನ ಈ ಮನುಷ್ಯ ಏನಂತಂದ್ರೆ ಬಕಾಸುರನಂತೆ ನಾನು ಆಸ್ತಿ ಮಾಡ್ಬೇಕು ಆಸ್ತಿ ಮಾಡ್ಬೇಕು ಅಂತ ಹೋಗಿ ಈ ಮುಂದೊಂದು ದಿನ ಇವುಗಳು ಇಲ್ಲದಂತೆ ಮಾಡ್ಬಿಟ್ಟ ಅಂತ ಅನ್ಕೊಳ್ಳಿ, ಅವತ್ತಿನ ಜೀವನ ಯಾವ ರೀತಿಯಾಗಿರ್ಬೋದು ಗುರುಗಳೇ?
ಆದ್ರೆ ಅನ್ಕೊಂಡ್ ಹೇಳ್ಬೇಕಷ್ಟೇ ಹೊರತು ನಾನು ಅದಾಗಲ್ಲ.
ಹಾ ಓಕೆ.
ಪ್ರಕೃತಿ ಮತ್ತೆ ಕಾಲ ಮನುಷ್ಯನಿಗೆ ಯಾವಾಗ್ಲೂ ಪಾಠವನ್ನು ಕಲಿಸುತ್ತೆ.
ಹಾ ಹಾ.
ಮನುಷ್ಯ ಒಬ್ಬನೇ ವೇಸ್ಟ್ ಬಾಡಿ, ಏನಕ್ಕೂ ಬೇಡದೇ ಇರೋದು.
ಹ್ಮ್.
ಜಗತ್ತಿನ ಎಲ್ಲ ವಸ್ತುಗಳು ಉಪಯೋಗ ಬರುತ್ತೆ.
ಓಕೆ.
ಬದುಕಿದ್ದಾಗ ಸಹ ಸತ್ತ ನಂತರ ಎಲ್ಲ ವಸ್ತು ಉಪಯೋಗ ಬರುತ್ತೆ. ಆದ್ರೆ ಮನುಷ್ಯ ಯಾವುದಕ್ಕೂ ಉಪಯೋಗ ಬರಲ್ಲ. ತನ್ನ ಸ್ವಾರ್ಥಕ್ಕಾಗಿ ನಾಗರಿಕತೆಯ ಹೆಸರಿಂದ ತಾನು ಪಸರಿಸ್ಕೊಂಡು ಎಲ್ಲವನ್ನ ಹಾಳು ಮಾಡ್ತೇನೆ.
ಹ್ಮ್.
ಆದ್ರೆ ಇವು ಯಾವತ್ತೂ ಆಗೋದಿಲ್ಲ. ಆದ್ರೆ ಅನ್ಕೊಂಡು ಅಂದ್ರೆ ಅದು ಅವಿನಾಶ, ಅದು ಅಂಚಿಗೆ, ಅದು ಇವೆಲ್ಲ ಅವಿನಾಶಿಗಳು, ನಾಶವೇ ನೋಡಲ್ಲ.
ಓಕೆ. ಹಾ ಹಾ ಹಾ
ಆದ್ರೆ ನಿಮ್ಗೋಸ್ಕರ ನಾನು ನಾಶ ಆಗ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ, ಮನುಷ್ಯ ಈಗ ಆಗ್ತಿದ್ದಾನಲ್ಲ, ದೇಶ ದೇಶಗಳೆಲ್ಲ ವರ್ಲ್ಡ್ ವಾರು, ಹಸುಗಳು ವರ್ಲ್ಡ್ ವಾರ್ ನೋಡಲ್ಲ ನೀವು.
ಹಾ ಹಾ. ಹೌದು.
ಅದು ಇಬ್ರು ಗುದ್ದಾಡಿದ್ರೆ ಮುಗಿತಷ್ಟೇ ಹೊರತು ವರ್ಲ್ಡ್ ವಾರ್ಗಳು ನಡೀತಾ ಇದೆ, ಬಾಂಬ್ ಸ್ಫೋಟಗಳು, ಇವೆಲ್ಲ ಯಾಕೆ ಅಂದ್ರೆ ಸ್ವಾರ್ಥ ಬುದ್ಧಿಯನ್ನ ಕಲಿತಿದ್ರಿಂದ.
ಹಾ ಹೌದು. ಹಾ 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 ಹಾ
ಸ್ವಾರ್ಥ ಬುದ್ಧಿ ಬಿಡಬೇಕು ಅಂದ್ರೆ ಇವುಗಳೊಂದಿಗೆ ನಾವು ಇಳ್ಬೇಕು. ಇದು ಮಾತಾಡಲ್ಲ ಅಂತ ಹೇಳ್ತಾರೆ, ಸತ್ಯವಾಗ್ಲೂ ಇವೆಲ್ಲ ಮಾತಾಡುತ್ತೆ.
ಹಾ.
ನಮಗೆ ಆ ಮಾತನಾಡಿಸುವಂತ ಕಲೆ ಬರ್ಬೇಕು, ಮತ್ತೆ ಪ್ರೀತಿಯನ್ನು ತೋರಿಸಿದ್ರೆ ಅವು ನಮ್ ಜೊತೆ ಮಾತಾಡ್ತವೆ.
ನಾನ್ ಕೇಳ್ಪಟ್ಟಿರೋ ಹಾಗೆ ಮನುಷ್ಯ ಹೆಂಗೆ ನೋಡಿ ಹಂಗೆ ಅವುಗಳಿಗೂ ಕೂಡ ಮನಸ್ಸಿರುತ್ತೆ, ಅವುಗಳು ಕೂಡ ಅದಕ್ಕೆಲ್ಲ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳಿ ನೀವ್ ಅದನ್ನ ನೋಡಿದ್ದೀರಾ, ಕಂಡಿದ್ದೀರಾ?
ಸತ್ಯವಾಗ್ಲೂ ಈಗ ಇಲ್ಲಿ ಬರುತ್ತಲ್ಲ ಈ ಹಸುಗಳು, ಇಲ್ಲಿಗೆ ತಂದು ಕೊಡ್ತಾರೆ, ನಮ್ ಕಡೆ ಸಾಕಕ್ಕಾಗಲ್ಲ, ಬಡಕಲು ಅಂತ ತಂದ್ಕೊಡ್ತಾರೆ.
ಹಾ
ಮತ್ತೆ ತುಂಬಾ ಇದು ರಾಂಗು ಅಂದ್ರೆ ಗುದ್ದುತ್ತೆ ಅಂತೆಲ್ಲ ಮಾಡುತ್ತೆ. ಗುಳಿ ಕಾಣ್ತಾ ಇದೆ ನೋಡಿ, 10 ಜನ ಹಿಡಿದು ಕಟ್ಟಬೇಕಾಗಿತ್ತು 10 ದಿನಗಳ ಹಿಂದೆ.
ಹೌದೌದು. 10 ದಿನಗಳ ಹಿಂದೆ. ಹಾ ಹಾ
ನಿನ್ನೆ ನಾನು ಕೇಳಿದ ಮಾತೇನಂದ್ರೆ, ನಾವೇ ಮುಟ್ಟಕ್ಕೋದ್ರೆ ಅದು ಎದ್ಕೊಂಡು ಅಯಾಗಿ ನಮ್ಮೊಬ್ಬರ ಹತ್ರನೇ ಅದು ಇರುತ್ತೆ. ಅಂದ್ರೆ ಇವತ್ತು ಅದಕ್ಕೆ ಆ ಭಯ ಇಲ್ಲ.
ಹಾ ಹಾ.
ಮತ್ತೆ ಅದು ತನ್ನ ಕ್ರೌರ್ಯವನ್ನು ತೋರಿಸಲ್ಲ. ಅದಕ್ಕೆ ಸಮಾಧಾನ ಮಾಡಿ ಪ್ರೀತಿಯನ್ನ ಕೊಟ್ರೆ ಅದು ಕ್ರೌರ್ಯವನ್ನ ಬಿಡುತ್ತೆ.
ಹ್ಮ್ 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 ಹ್ಮ್
ಇಲ್ಲಿರೋ ಇಷ್ಟು ಹಸುಗಳು ಅಷ್ಟೇ, ಬಂದಾಗ ಇದನ್ನ ಹೆಂಗಪ್ಪ ಪುಂಡ ಅಂತ ಕೂಗ್ತಿದ್ವಿ, ಇದನ್ನ ತುಂಬಾ ಕಷ್ಟ ಇಟ್ಕೊಳ್ಳೋದು ಅಂತ.
ಹ್ಮ್ ಹ್ಮ್. ಓಕೆ.
ಇವತ್ತು ನೀವು ಇಲ್ಲಿ ಕಾಣ್ತಿರೋದು ಇಷ್ಟು ಮಾತ್ರ, ನಿಮ್ ಚಿತ್ರೀಕರಣಕ್ಕೆ ಅನುಕೂಲ ಆಗ್ಲಿ ನಾವ್ ಇಲ್ಲಿದೀವಿ.
ಹಾ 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 ಹಾ.
ಅಲ್ಲೆಲ್ಲ ನೋಡ್ಬೋದು, ಅವುಗಳನ್ನ ಬಿಟ್ಬಿಡ್ತೀವಿ ನಾವು. ಮತ್ತೆ ಸಣ್ಣ ಸಣ್ಣ ಮಕ್ಳಿದ್ರೆ LKG ಮಗು ಇದೆ, ಅದ್ರ ಪಕ್ಕದ ಯಾರಿಗೂ ಭಯ ಇಲ್ಲ.
ಹೌದು, ಇಲ್ಲಿ ಶಾಲೆ ಇದೆ, ಇಲ್ಲಿ ಹೆಂಗಿಟ್ಟಿದ್ದೀರಾ ಅಂತ ಯೋಚನೆ. ಹಾ.
ಯಾಕೆಂದ್ರೆ ಅದು ಪ್ರೀತಿ, ತಾಯಿ. ಅದು ತಾಯಿಗಳು ಮಕ್ಳಿಗೆ ಯಾವ ತೊಂದರೆ ಮಾಡಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್.
ಮತ್ತೆ ಆ ಮಕ್ಳಿಗೂ ಆ ಭಯ ಇಲ್ಲ. ನಮ್ಗೆ ಯಾವ ಪೋಷಕರು ಆ ಭಯ ಮಾಡಿಲ್ಲ.
ಓಕೆ.
ಯಾಕೆಂದ್ರೆ ಅದು ನಮ್ಮ ಜೀವನ ನಾಡಿ ಆಗ್ಬಿಟ್ಟಿದೆ, ಅದು ನಮ್ ಜೊತೆ ಹೊಂದ್ಕೊಂಡಿದೆ.
ಹ್ಮ್.
ಅದನ್ನ ನೀವು ನೋಡಿ ಏನಾದ್ರು ಮುಟ್ಸ್ಕೊಳ್ಳಿ, ಏನು ಅನ್ನಲ್ಲ. ನಮ್ ಗಣಪ ಆಗ್ಬೋದು, ಗೌರೀಶ ಆಗ್ಬೋದು, ಶಂಕರ, ಇವೆಲ್ಲವೂ ಸಹಿತ ನಮ್ಮೊಂದಿಗೆ ಅನ್ಯೋನ್ಯವಾಗಿ ಪ್ರೀತಿ ವಿಶ್ವಾಸದಿಂದ ಬೆರೀತಾ ಇದೆ.
ಹಾ. ಓಕೆ.
ನಾವು ಪ್ರೀತಿಯನ್ನು ಎಷ್ಟು ಕೊಡ್ತೀವೋ ಅದಷ್ಟು ನಮ್ಗೆ ಕೊಡ್ತಾ ಹೋಗುತ್ತೆ. ಅದಕ್ಕಿಂತ 2 ಪಟ್ಟು ಜಾಸ್ತಿ ಕೊಡುತ್ತೆ.
ಈ ಮಕ್ಕಳು ಕೂಡ ಏನಾದ್ರು ಬಂದ್ ಕೆಲಸ ಮಾಡ್ತಾರ ಗೋವುಗಳ ಜೊತೆಗೆ?
ಖಂಡಿತ ಕೆಲಸ ಮಾಡ್ತಾರೆ. ಗೋಗೆ ಹುಲ್ಲನ್ನು ಹಾಕ್ತಾರೆ.
ಹಾ.
ಮತ್ತೆ ಅವ್ರವ್ರ ಹುಟ್ಟುಹಬ್ಬ ದಿನಗಳಲ್ಲಿ ಅವ್ರ ತಂದೆ ತಾಯಿಗಳೇ ಇದಕ್ಕೊಂದಿಷ್ಟು ಹುಲ್ಲು ಕೊಡಿಸುವಂತ ವ್ಯವಸ್ಥೆ ಮಾಡ್ತಾರೆ.
ಓ ಹಂಗೆ.
ಮತ್ತೆ ಹುಟ್ಟುಹಬ್ಬ ಅಂದ್ರೆ ನಾವು ಕೇಕ್ ಕಟ್ ಮಾಡೋದು ಸಂಭ್ರಮಾಚರಣೆ ಅಲ್ಲ, ನಮಗಿಂತ ಕೊಡುವ ಬುದ್ಧಿಯನ್ನು ಕಲಿಸ್ಬೇಕು ಅಂತ ಹೇಳಿ ಆ ಮಕ್ಳು ಕೊಡುವಂಥದ್ದು, ಅವುಗಳ ಜೊತೆ ಭಾವವನ್ನು ಹಂಚಿಕೊಳ್ಳುವಂಥದ್ದು, ಈ ಎಲ್ಲ ಪ್ರಕ್ರಿಯೆಗಳು ನಮ್ಮ ಶಾಲೆಯಲ್ಲಿ ನಡೆಯುತ್ತೆ.
ಹಾ ಹಾ ಹಾ. ಏನ್ ಸರ್ ಇದು? ಈಗ ನಾನು ಆಗ್ಲೇ ಮನುಷ್ಯ ಅಂತ ಹೇಳಿದೆ ನೋಡಿ, ಅವ್ರಂತಾನೆ ನೀವು ಹೆಸರಿಟ್ಬಿಟ್ಟಿದ್ರಲ್ಲ, ಕಪಿಲ, ಕಾವೇರಿ, ಗಂಗೆ, ಸರಸ್ವತಿ, ಸೂರ್ಯ, ಲಕ್ಕಿ, ಲಕ್ಷ್ಮಿ.
ಪ್ರತಿಯೊಂದು ಕಪಿಲ, ಕಾವೇರಿ, ಗಂಗೆ,
ಹಾ ಹಾ ಹಾ
ಲಕ್ಷ್ಮಿ, ಗಿರಿ, ಪ್ರಣವಿ, ಆತರ ನೂರಾರು ಹೆಸರುಗಳನ್ನ ನಾವಿಲ್ಲಿ ಇಡುವಂಥದ್ದು. ಋಷಿ ಮುನಿಗಳ ಹೆಸರನ್ನ ಇಡ್ತೀವಿ.
ಹಾ ಹಾ.
ಕಪಿಲ ಮಹರ್ಷಿ, ಕಾವೇರಿ ನಮ್ಮೆಲ್ಲರ ತಾಯಿ.
ಏನಾದ್ರು ಹೆಸರು ಕೂಗಿದ್ರೆ ಯಾವ್ದಾದ್ರು ರಿಯಾಕ್ಟ್ ಮಾಡತ್ತ?
ಎಲ್ಲ ಹಸುಗಳು ತಿರುಗುತ್ತೆ. ನಿಮ್ಗೆ ಒಂದು ಕರೆದ್ರೆ ಈಗ ನಮ್ಗೆ ಇಲ್ಲಿ ಗೋಪಾಲ ಗಣಪ ಗಣಪ ಬಾ ನೋಡಿ, ಈ ತರ ಎಲ್ಲ ಹಸುಗಳು ಇಲ್ಲಿರೋದು ಎಲ್ಲವೂ ಅಷ್ಟೇ.
ಈಗ ಒಂದ್ ಯಾವ್ದೊಂದಾದ್ರು ಕರೆದು ಕರೆದು ತೋರ್ಸಿ.
ನಿಮ್ಗೆ ಅದು ಪೂರ್ಣವಾಗಿ ಅದಕ್ಕೆ ನೀವು ಆಹಾರ ಕೊಟ್ರಂತೂ ಖುಷಿಯಾಗಿ ನಿಮ್ಮಲ್ಲಿಗೆ ಬರುತ್ತೆ.
ಹಾ, ಅಲ್ಲಲ್ಲಿ ಅಲ್ಲೋಡಿ ಕೂತಾಡ್ತಾರೆ.
ಗೊತ್ತಾಗ್ತಿಲ್ಲ, ಅದು ಪ್ರೀತಿಯಲ್ಲಿ ಅದನ್ನ ಅದು ವಿನಿಮಯ ಮಾಡ್ಕೋತಿರೋಂಥದ್ದು.
ಓ ಹಂಗೆ ಆಲಿಂಗನ.
ಮತ್ತೆ ಈ ಹಸು ಏನಿದೆ, ಇದು ಯಾವುದೇ ಬೇರೆ ಕರು ಬಾಯಿ ಹಾಕಿದ್ರು ಸಹಿತ ತನ್ನ ಕೆಚ್ಚಲಿಗೆ ಹಾಲನ್ನು ಕೊಡುತ್ತೆ.
ಓ ಹಂಗೆ.
ಯಾಕೆಂದ್ರೆ
ಇನ್ನೊಂದು ವೀಕ್ಷಕರೇ, ನಾನು ನೋಡ್ರಿ ಹಾಗೆ ಯಾವತ್ತೂ ಕೂಡ ನಾನು ಈ ರೀತಿ ಗೋಗಳ ಹತ್ರಕ್ಕೆ ಹೋದಾಗ ನನ್ಗೆ ಯಾವಾಗ್ಲೂ ಕೂಡ ಭಯನೇ ಆಗಿರೋದು. ಆಗ್ಲೂ ಕೂಡ ಫಸ್ಟ್ ಎಂಟ್ರಿ ಕೊಟ್ಟಾಗ್ಲೂ ನನ್ಗೆ ಭಯನೇ ಆಗ್ತಾ ಇತ್ತು. ಬಟ್ ನೋಡಿ, ನಾನು ಇಷ್ಟು ಹತ್ರಕ್ಕೆ ನಿಂತ್ಕೊಂಡಿದ್ದೀನಿ, ನನ್ಗೆ ಏನು ಮಾಡಿಲ್ಲ. ಬಸ್ ಸ್ಟಾರ್ಟಿಂಗ್ ಬಿಟ್ಟು ನಾನು ಇಲ್ಲೇ ತಗೊಂಡೆ, ಅವಾಗೂ ಕೂಡ ನನಗೇನು ಮಾಡಿರ್ಲಿಲ್ಲ.
ನೀವು ಅದನ್ನ ಮುಟ್ಟಿ ಅದು ಸಹಿತ ಏನು ಮಾಡಲ್ಲ.
ಸೊ ನನಗ್ ಸ್ಟಾರ್ಟಿಂಗ್ ಬಂದಾಗ ನನಗ್ ಭಯ ಆಗುತ್ತೆ ವಿನಃ ಅವುಗಳು ಮಾತ್ರ ಭಯ ಪಟ್ಕೊಳ್ಳೋದಾಗಿರ್ಬೋದು ಅಥವಾ ಗಾಬರಿಯಾಗಿ ಏನಾದ್ರು ರಿಯಾಕ್ಟ್ ಮಾಡೋದು ಹಂಗೇನು ಮಾಡಿಲ್ಲ.
ಇನ್ನೊಂದು ಅರ್ಧ ದಿನ ಇದ್ರೆ ನೀವು ಅದು ನಂದೇ ನನ್ ಜೊತೆಗೆ ಇರುತ್ತೆ ಅನ್ನೋ ಮಟ್ಟಿಗೆ ನಿಮಗೆ ಭಯವನ್ನು ಹೋಗ್ಸುತ್ತೆ ಹೊರತು ಭಯವನ್ನು ಉಂಟು ಮಾಡಲ್ಲ ಅದು.
ಹಾ ಹಾ. ನಿಜ, ಒಂದು 10 ನಿಮಿಷದಿಂದ ಕಾಲ ಕಳೀತಾರೆ, ನಮ್ಗೆ ಈ ತರ ಫೀಲ್ ಆಗ್ತದೆ ಅಂತಂದ್ರೆ, ಇನ್ನು ಆ ಮಕ್ಕಳು, ಈ ಚಿಕ್ಕ ವಯಸ್ಸಿನ ಮಕ್ಕಳು ಇವುಗಳ ಜೊತೆ ಬೆಳೀತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ಒಂದು ಗುರುಕುಲಕ್ಕೆ ಹ್ಯಾಟ್ಸಪ್ ಅಂತಾನೆ ಹೇಳ್ಬೇಕಾಗತ್ತೆ. ಗುರುಗಳೇ, ನೀವ್ ಆಗ್ಲೇ ಹೇಳಿದ್ರಿ ಮನುಷ್ಯ ವೆಸ್ಟ್ ಬಾಡಿ ಅಂತ ಅಂದ್ರಿ. ಅದನ್ನ ನಾವು ಈ ಗೋವುಗಳ ವಿಚಾರದಲ್ಲಿ ಹೇಳಿಕ್ ಆಗಂಗಿಲ್ಲ. ಯಾಕಂತಂದ್ರೆ ಪ್ರತಿಯೊಂದು ಕಣದಲ್ಲೂ ಕೂಡ ಬಹಳ ಮಹತ್ವವಾದಂತ ವಿಚಾರಗಳನ್ನ ಹೊಂದಿದೆ. ಸೊ ಆ ಮಹತ್ವವನ್ನ ತಿಳಿಸ್ಕೊಡಿ.
ಹೇಳಿದ್ನಲ್ಲ, ಇವತ್ತು ಪಂಚಗವ್ಯ ಅಂತ ನಮ್ಗೇನು ಮೈಲಿಗೆ ಬಂತು ಅಂದ್ರೆ ಶುದ್ಧಿ ಮಾಡೋದಕ್ಕೆ ನಾವು ಪೆನಾಲ್ಗಿನೆಲ್ಲ ಹಾಕ್ತಿವಿ.
ಹಾ ಹಾ ಹ್ಮ್ ಹ್ಮ್
ಇನ್ನೊರದು ಬಳಸ್ತಿರ್ಲಿಲ್ಲ, ಅವ್ರಿಗೆ ಗೊತ್ತಿತ್ತು. ಹಸುವಿನ ಎಲ್ಲ ಪದಾರ್ಥಗಳನ್ನ ಬೆಳೆಸ್ಕೊಂಡು ಪಂಚಗವ್ಯ ಅಂತ ಹೋಗ್ತೀವಿ.
ಹಾ
ಪಂಚಗವ್ಯ ಅಂದ್ರೆ 5 ಪದಾರ್ಥಗಳು ಅಂತ. ಮೊದಲನೇದು ಗೋಮಯ ಅಂದ್ರೆ ಸಗಣಿ, ಗೋಮೂತ್ರ, ಗೋಮೂತ್ರ ಅಂದ್ರೆ ಗಂಜಲ, ಘೃತ ತುಪ್ಪ, ಕ್ಷೀರ, ಹಾಲು, ದಧಿ, ಮೊಸರು, ಈ ಐದನ್ನ ಬೆರೆಸಿದ್ರೆ ಅದು ಮನುಷ್ಯನಿಗೆ ಔಷಧಿ.
ಓಕೆ. ಹ್ಮ್ ಹಾ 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 ಓಕೆ.
ಅದನ್ನ ನಾನು ಕುಡಿದ್ರೆ ದೇಹದಲ್ಲಿರುವಂತ ಅಗ್ನಿ ಇದೆಯಲ್ಲ, ಆ ಅಗ್ನಿ ಕಮ್ಮಿ ಆಗುತ್ತೆ.
ಹಾ ಹಾ ಹಾ
ಮನುಷ್ಯನಿಗೆ ಹೊಟ್ಟೆ ಕೆಚ್ಚಿದ್ರು ಸಹಿತ ಪಂಚಗವ್ಯವನ್ನ ನೀನು ಭಕ್ಷಣೆ ಮಾಡಿದ್ರೆ ಕುಡಿ, ಅದರಿಂದ ನಿಂಗೆ ಇರುವಂತ ಒಳ್ಳೇದಂತ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ.
ಹ್ಮ್ ಹ್ಮ್
ದೇಹದೊಳಗಿರುವಂತಹ ಉಪಶಮನವೂ ಸಹಿತ ಆ ಪಂಚಗವ್ಯದಿಂದ ಆಗುತ್ತೆ. ಇವತ್ತಿಗೂ ನಿಮ್ಗೆ ಎಷ್ಟೇ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿರಿ, ಯಾರೊಬ್ರು ಪ್ರಯತ್ನ ಕರೆಸಿ ಒಂದು ಪುಣ್ಯ ಮಾಡಿಸ್ಬೋಣಪ್ಪ, ಒಂದು ಪಂಚಗವ್ಯ ತಗೊಳ್ಳೋಣ ಅಂತೀವಿ.
ಹ್ಮ್ ಹ್ಮ್
ಅಂದ್ರೆ ಹಸುವಿನಿಗೆ ಅಷ್ಟು ಶಕ್ತಿ ಇದೆ. ನೀವು ಗೃಹ ಪ್ರವೇಶ ಮಾಡ್ತೀರಿ, ಮನೆಗೆ ಯಾರನ್ನ ಕರೆಸ್ಬೇಕು ಅಂತ ಹೇಳ್ತೀರಿ, ಆದ್ರೆ ಅದೆಲ್ಲ ನಡೆಯಲ್ಲ, ನಿಮ್ಗೆ ಖುಷಿ ಆಗಲ್ಲ.
ಹ್ಮ್ ಹ್ಮ್.
ಆದ್ರೆ ಒಂದು ಹಸು ಒಳಗ್ ಬಂದು ಹೋಯ್ತು ಅಂತಂದ್ರೆ ಮನೆ ಗೃಹ ಪ್ರವೇಶ ಆದಂಗೆ ಅಂತ. ಅದು ಗೃಹ ಪ್ರವೇಶ ಅನ್ನೋಕ್ ಜೊತೆಗೆ ಗೋ ಪ್ರವೇಶ ಅಂತ.
ಗೋ
ನೀವ್ ಯಾವ VIP ಉದ್ಘಾಟನೆ ಮಾಡಿದ್ರು ಹಸು ಒಳಗ್ ಬರ್ಲಿಲ್ಲ ಅಂದ್ರೆ ನಮ್ಗೆ ಫೀಲ್ ಆಗಲ್ಲ ಸನಾತನ ಧರ್ಮದಲ್ಲಿ. ಯಾಕಂದ್ರೆ ಅದಕ್ಕೆ ಅಷ್ಟು ಮಹತ್ವ ಇದೆ. 334 ಕೋಟಿ ದೇವತೆಗಳು ಅಂತೀವಿ. ಏನು ಅಂದ್ರೆ ಅದ್ರಲ್ಲೂ ಎಲ್ಲ ಅಂಗಾಂಗಗಳಿಗೂ ಶಕ್ತಿ ಇದೆ, ಅದು ದೈವ ಸ್ವರೂಪ. ಯಾಕಂದ್ರೆ ನೋಡಿ, ಆ ಹಾಲನ್ನ ಕುಡಿದ್ರೆ ಮನುಷ್ಯನ್ಗೆ ಎಷ್ಟು ಆರೋಗ್ಯ ಕೊಡುತ್ತೆ. ತಾಯಿ ಎದೆ ಹಾಲನ್ನ ಕುಡಿದು ನಾವು 2 ವರ್ಷ, ಇನ್ನು ಉಳಿದಂತ 70 ವರ್ಷ 60 ವರ್ಷ ನಾವು ಬದುಕಿರ್ತೀವಿ ತನಕ ಅದನ್ನ ಕಾಫಿ ಮಾಡ್ಕೊಂಡು, ಟೀ ಮಾಡ್ಕೊಂಡು, ಬೋರ್ಮಿಟ ಮಾಡ್ಕೊಂಡು ಕುಡಿತೀವಿ. ಆದ್ರೆ ಅದು ಯಾವ ಪದಾರ್ಥ, ತುಪ್ಪ ಯಾವುದು, ಮೊಸರು ಯಾವುದು, ಈ ದೇಹದಲ್ಲಿರುವಂತ ಎಲ್ಲ ಅಂಶವು ಆ ಹಸುವಿನಿಂದ ಇರುವಂತದ್ದು.
ಓಕೆ, ಇವತ್ತು ಇವಾಗ ಅರಿವಿಗೆ ಬರ್ತಾ ಇರುವಂತ ಜನ ಏನ್ ಮಾಡ್ತಿದಾರೆ ಅಂತಂದ್ರೆ ನಾವು ಕೂಡ ಗೋವುಗಳನ್ನ ಸಾಕಣ ಅಂತಿದ್ದಾರೆ. ಸೊ ಅವರು ಯಾವ ರೀತಿ ಸಾಕ್ಲಿಕ್ಕೆ ಶುರು ಮಾಡ್ಬೇಕು?
ತುಂಬಾ ಸುಲಭ, ನಿಮ್ಮ ಮನೆ ಒಳಗೇನೆ ಹೋಗ್ಬೋದು. ಅದಕ್ಕೆ ನೀವು ಎಕರೆ ಜಮೀನ್ ಇರಬೇಕು ಏನಿಲ್ಲ. ನೀವು ಹಸುವನ್ನ ಪ್ರೀತಿಸಕ್ ಶುರು ಮಾಡಿದ್ರೆ ನಿಮ್ಗೆ ತಂತಾನೆ ಗೊತ್ತು. ನಿಮ್ ಮನೆಗೆ ಹೆಂಗ್ ಬೆಡ್ರೂಮ್ 2 ರೂಮ್ ಬೇಕು ಅಂತ ಮಾಡ್ಕೊಂಡಿದ್ರು, ಆ ತರ ಅದಕ್ಕೊಂದು 10 ಬೈ 10 ಜಾಗ ಕೊಟ್ರೆ ಸಾಕು, ಹಸುವನ್ನ ಕಟ್ಬೋದು. ಬೆಳಗ್ಗೆ ಹೊತ್ತು ಮೇಯಕ್ ಬಿಡ್ತು ಅಂದ್ರೆ ಅದು ಹುಲ್ಲನ್ನು ತಿನ್ನುತ್ತೆ. ಅದು ನಿಮ್ಗೆ ಎಕ್ಸ್ಟ್ರಾ ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡಲ್ಲ. ನಾವು ತಿನ್ನೋ ತರ ಸಿರಿಧಾನ್ಯಗಳು ಬೇಕು ಅಂತ ಏನ್ ಕೇಳಲ್ಲ. ಹುಲ್ಲನ್ನ ಕೊಟ್ಟು ಅದಕ್ಕೆ ಬೇಕಾದಂತಹ ಮುಖ್ಯವಾದಂತಹ ಅಂಶಗಳನ್ನ ಕೊಟ್ರೆ, ಕಲಗಚ್ಚು ನಿಮ್ಮಲ್ಲಿ ಅಕ್ಕಿ ತೊಳೆಯೋ ನೀರು ಕೊಡಿ, ತರಕಾರಿ ಕೊಡಿ, ನೀವು ಏನು ಬಿಸಾಕ್ತೀರಿ ಹಣ್ಣುಗಳನ್ನ ಅದ್ ಕೊಡಿ, ಅದು ಆರೋಗ್ಯವಾಗಿರುತ್ತೆ ನಿಮ್ಗೆ. ನೀವು ಅಯ್ಯೋ ಖಂಡಿತ ಅದು ಕುಡಿಯುತ್ತೆ.
ನೀವು ಮುಸುರೆ ನೀರ್ ಇಟ್ರು ಕೂಡ
ನೀವು ಅಕ್ಕಿ ತೊಳೆದಂತ ನೀರಲ್ಲಿ ಅದು ನಿಮ್ಗೆ ನಮ್ಮ ಜೀವನ ನಡೆಸ್ಕೊಳ್ಳುತ್ತೆ ಹೊರತು ತುಂಬಾ ಲೆಸ್ ಕಾಸ್ಟ್, ಹೈ ಥಿಂಕಿಂಗ್ ಇರುವಂತ ವ್ಯಕ್ತಿಗಳು ಅವು.
ಓಕೆ, ಬಟ್ ಇನ್ನೊಂದು ವಿಚಾರ ಏನಂತಂದ್ರೆ ಮೇಂಟೆನೆನ್ಸ್ ದೊಡ್ಡದು ನಮ್ ತಲೆನೋವು ಅಂತಾರೆ. ಏನಾದ್ರೂನು ಕೆಚ್ಚಲು ಬಾವು ಬರುವಂತದ್ದಾಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಡಿಸೀಸ್ ಬರೋದಾಗಿರ್ಬೋದು.
ನೀವು ಅದನ್ನ ತುಂಬಾ ಚೆನ್ನಾಗಿ ಬೆಳೆಸಿರೋದು ಯಾವ ತೊಂದರೆ ಬರಲ್ಲ. ನೀವು ಅದೇ ಹೇಳಿದ್ರೆ ನಾನು, ನೀವು HF cross ಅಂತದ್ ಬೆಳೆಸಿದ್ರೆ ದೇಶೀಯ ತಳಿಗಳಲ್ಲಿ ನಿಮ್ಗೆ ಆತರ ಕಾಯಿಲೆಗಳು ಕಾಣಿಸ್ಕೊಳ್ಳೋದಿಲ್ಲ. ನೀವು ಶುದ್ಧವಾಗಿ ದಿನನಿತ್ಯ ನಿಮ್ಮ ಏನು ಕೊಟ್ಟಿಗೆ ಅಂತ ಏನ್ ಕೂಗ್ತೀರಿ ಅದನ್ನ ತೊಳೆದು ಶುದ್ಧವಾಗಿ ಇಟ್ಕೊಂಡ್ರೆ ನಾವು ಚೆನ್ನಾಗಿದ್ರೆ ನಮ್ಗೆ ಹೆಂಗ್ ಕಾಯಿಲೆ ಬರಲ್ವೋ ಅವುಗಳು ಅಷ್ಟೇ. ಅದು ನಮ್ಮ ಕಾಯಿಲೆಯನ್ನ ನಿವಾರಣೆ ಮಾಡುವಂತದ್ದು ಹೊರತು ಕಾಯಿಲೆಯನ್ನ ಕೊಡುವಂತದ್ದಲ್ಲ. ನಾನು ಅದನ್ನ ಚೆನ್ನಾಗಿ ಸಾಕ್ಬೇಕಷ್ಟೇ.
ಈ ಕೊಟ್ಟಿಗೆನ ಯಾವ ರೀತಿಯಾಗಿ ಇಟ್ಕೋಬೇಕು?
ಈ ಶುಚಿತ್ವ, ಬೆಳಗ್ಗೆ ಎದ್ದ ತಕ್ಷಣ ನಾವೇ ಸ್ನಾನ ಮಾಡಿ ಮುಖ ತೊಳೆದು ಅಲ್ಲುಸ್ತೀವೋ ಅದೇ ರೀತಿ ಎಲ್ಲಗಳನ್ನ ತೆಗೆದು ಅಲ್ಲಿರುವಂತ ಎಲ್ಲ ಜಾಗವನ್ನು ತೊಳೆದು ಕ್ಲೀನ್ ನೋಡಿ. ನಿಮ್ಗೆ ಸಗಣಿ ಹಾಕಿದ ತಕ್ಷಣ 20 ಗಂಟೆಲ್ಲೂ ನಿಂತ್ಕೊಳ್ಳ, ಸಂಜೆನಾರು ಸಗಣಿ ತೆಗೆದು ಅವು ಮೈಗಳಿಗೆ ಸಗಣಿ ಹತ್ಕೊಳ್ದೇ ಇರೋ ನೋಡ್ಕೊಂಡು ವಾರಕ್ಕೋ 2 ದಿನಕ್ಕೋ ಒಂದ್ಸಲಿ ಅದು ನೀಟಾಗಿ ತೊಳೆದು, ಮತ್ತೆ ಇವೇನ್ ತುಂಬಾ ಕಷ್ಟ ಅಂತ ಏನಿಲ್ಲ. ನೀರಿನ ಅಂಶ ಅಂದ್ರೆ ಸರಿ ಅದೇ ಖುಷಿಯಾಗಿ ಸ್ನಾನ ಮಾಡುತ್ತೆ. ಅವುಗಳನ್ನ ತೊಳೆದಿಟ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ, ಅದು ಚೆನ್ನಾಗಿರುತ್ತೆ, ಮತ್ತೆ ಶುದ್ಧವಾಗಿರುತ್ತೆ.
ಏನಾದ್ರೂ ಹಿಂಗ್ ಸೋಪು ಶಾಂಪೂ ಹಾಕಿ
ಅದೇ ಮೈ ಮೈ ಉಜ್ಕೊಳ್ಳುತ್ತೆ, ನೀವೇನ್ ತೊಂದ್ರೆ ಇಲ್ಲ. ಮತ್ತೆ ಅದು ಉಜ್ಜಿಸ್ಕೊಳ್ಳುತ್ತೆ, ನೀವು ಉಜ್ಬೋದು, ಏನ್ ತೊಂದ್ರೆ ಇಲ್ಲ. ನೀವು ದಿನನಿತ್ಯ ಸ್ನಾನ ಮಾಡಿಸ್ತಿದ್ರೆ, ದಿನನಿತ್ಯ ಕೊಟ್ಟಿಗೆ ಕ್ಲೀನ್ ಆಗಿದ್ರೆ ಯಾವ ರೋಗ ರುಜಿನಗಳು, ಹುಳುಗಳು ಏನು ಬರಲ್ಲ. ನಾನು ಅದನ್ನ ಸರಿಯಾಗಿ ವ್ಯವಸ್ಥಿತವಾಗಿ ಅದನ್ನ ನೋಡ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ತೊಂದರೆ ಆಗುತ್ತೆ.
ಓಕೆ, ಮತ್ತೆ ಇನ್ನೊಂದು ಏನಾದ್ರೂ ಹೊಗೆ ಎಲ್ಲ ಹಾಕ್ತಾ ಇದ್ದಾಗ ಈ ಸೊಳ್ಳೆಗಳು ಏನು ಬರೋದಿಲ್ಲ ಅಂತ ಕೇಳ್ಪಟ್ಟೆ ನಾನು.
ಖಂಡಿತವಾಗ್ಲು ರೋಗ ನಿರೋಧಕ ಶಕ್ತಿ ಇದೆ ಆ ಸಗಣಿಗಾಗ್ಬೋದು.
ಅದನ್ನ ಹೇಳ್.
ಈಗ ನಾವು ಹಿಂದೆ ಗೋಮಯ ಜೊತೆಗೆ ಆ ಗೋವಿನ ಸಗಣಿ ಉಂಡೆಗಳನ್ನ ಮಾಡ್ಕೋತಿದ್ವಿ. ಪ್ರತಿ ಮನೇಲೂ ಅಗ್ನಿಮುಖ ಮಾಡು ಅಂತ ಹೇಳ್ತಿದ್ವಿ. ಆ ಸಗಣಿಯನ್ನ ಇಟ್ಟು, ಅಂದ್ರೆ ಬೆರಣಿ ಅಂತ ಕೂಗ್ತೀವಿ, ಅದನ್ನ ತಟ್ಟಿದ್ರೆ ಒಣಗುತ್ತೆ, ಬೆರಣಿ ಆಗುತ್ತೆ. ಆ ಬೆರಣಿಯ ಹೊಗೆ ಏನಿದೆ ಅದಕ್ಕೊಂದು ಸಾಂಬ್ರಾಣಿ ಹಾಕ್ತು ಅಂತಂದ್ರೆ ಆ ಮನೇಲಿ ಅಕ್ಕಪಕ್ಕದಲ್ಲಿರುವಂತ ಎಲ್ಲೂ ಸಹಿತ ಕೀಟನಾಶಕಗಳಾಗ್ಲಿ, ಸೊಳ್ಳೆ, ಇದೆಲ್ಲದಕ್ಕೂ ಅದು ವಿರೋಧವಾಗಿ ಕೆಲಸ ಮಾಡುತ್ತೆ, ದೇಹವನ್ನ ಆರೋಗ್ಯವಾಗಿ ಇಡಕ್ಕೆ ಕೆಲಸ ಮಾಡುತ್ತೆ.
ಓಕೆ, ಇನ್ನೊಂದು ಗುರುಜಿ, ಈಗ ಗೋವುಗಳ ಜೊತೆಗೆ ಹೆಚ್ಚು ಹೆಚ್ಚು ಕಾಲ ಕಳೆದಷ್ಟು ಅವುಗಳ ಮೈಯನ್ನ ಸವರ್ತಾ ಇರುವಂತದ್ದು, ತಿಕ್ಕುವಂತದ್ದು ಕೆಲಸ ಮಾಡ್ತಾ ಇದ್ರೆ ಅವುಗಳು ಇನ್ನಷ್ಟು ಆರೋಗ್ಯವಾಗಿರುತ್ತೆ ಅಂತ ಕೇಳ್ಪಟ್ಟೆ.
ಖಂಡಿತ. ಈಗ ಸೆಲ್ಫ್ ಕೇರ್ ಇಂಪಾರ್ಟೆಂಟ್. ನೀವು ವಯಸ್ಸಾದವ್ರಿಗೆ ಏನ್ ಮಾಡು ಅಂತ ಹೇಳ್ತೀವಿ ಅಂದ್ರೆ, ಅವ್ರ ಜೊತೆ ಕಾಲ ಕಳಿ, ಅವ್ರನ್ನ ಮಾತಾಡ್ಸು, ಅವ್ರನ್ನ ನೋಡು ಅಂತ ಹೇಳ್ತೀವಿ.
ಹ್ಮ್ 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 ಹೌದು. ಹಾ ಹಾ
ಈಗ ಮಕ್ಳ ಜೊತೆ ಅಪ್ಪ ಅಮ್ಮ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ರೆ ಮಗು ಚೆನ್ನಾಗಿ ಬೆಳೆಯುತ್ತೆ.
ಹೌದು.
ಸೇಮ್ ಇದು ಹಾಗೇನೆ, ನೀವು ಅವ್ರ ಜೊತೆ ಇದ್ದಷ್ಟು ಅದು ಆಹ್ಲಾದಕವಾಗಿ ಸಂತೋಷದಿಂದ ತುಂಬಾ ಖುಷಿಯಾಗಿರುತ್ತೆ.
ಹಾ ಹಾ
ನೀವು ಅದನ್ನೆಲ್ಲ ಒಂದ್ ಕಡೆ ಕಟ್ಬಿಟ್ಟು ಹಾಲು ಕೊಡೋ ಟೈಮಲ್ಲಿ ಮಾತ್ರ ಹೋಗಿ ಹಾಲು ಕರಿತೀನಿ ಅಂತಂದ್ರೆ ಅದೊಂದು ಮಿಷನ್ ಓರಿಯೆಂಟೆಡ್ ಆಗ್ಬಿಡುತ್ತೆ.
ಹಾ ಓಕೆ
ನಾವ್ ಹೇಳ್ತಿರೋದೇನು, ಪ್ರೀತಿಯಿಂದ ನೋಡಿ.
ಓಕೆ
ನೀವ್ ಎಷ್ಟು ಪ್ರೀತಿ ಕೊಡ್ತೀರೋ ಅದ್ರ 10 ಪಟ್ಟು ಪ್ರೀತಿ ನಿಮ್ಗೆ ಕೊಡುತ್ತೆ.
ಹಾ ಹಾ ಹಾ
ನಮಗ ಆ ಪ್ರೀತಿ ಕೊಡೋ ಬುದ್ಧಿ ಬರ್ಬೇಕು.
ಹ್ಮ್ ಹ್ಮ್
ಅದಕ್ಕಾಗೆ ನಾವಿಲ್ಲಿ ಪ್ರಾಯೋಗಿಕವಾಗಿ ಆ ಮಕ್ಳಿಗೆ ಆ ಪ್ರೀತಿ ಕೊಡೋ ಬುದ್ಧಿ ಬರ್ಲಿ, ಅವ್ರು ಎಲ್ಲರೂ ಅದನ್ನ ಉಪಯೋಗಿಸ್ಕೊಳ್ಳಿ. ಮತ್ತೆ ತಾಯಿಯ ರೂಪದಲ್ಲಿ ಅದನ್ನ ನೋಡ್ಬೇಕು ಹೊರತು ಅದು ಒಂದು ಮಿಷನ್ ರೂಪದಲ್ಲಿ ನೋಡ್ಬಾರ್ದು.
ಹಾ ಓಕೆ. ಈಗ ಮುಂದೊಂದು ದಿನ ಗುರುಜಿ, ಈಗ ನೀವು ಗೋಶಾಲೆ ಇಟ್ಟಿದ್ದೀರಿ ಅನ್ನೋ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಮುಂದೆ ಇವುಗಳಿಗೆ ಏಜ್ ಆಗುತ್ತೆ, ಆಗ ನೆಕ್ಸ್ಟ್ ಏನ್ ಮಾಡ್ತೀರಾ ನೀವು ತೆಗೆದುಕೊಂಡು ಹೋಗಿ?
ಈಗ ಮನೇಲಿ ವಯಸ್ಸಾಯ್ತು ಅಂದ್ರೆ ತಗೊಂಡಾಗ ನಾವು ವೃದ್ಧಾಶ್ರಮಕ್ಕೆ ಸೇರಿಸ್ತೀವಿ ಅನ್ನೋದು ಸರಿನಾ?
ಹ್ಮ್ ಹ್ಮ್
ಇಲ್ಲ. ಈಗ ಇಲ್ಲಿ ವಯಸ್ಸಾಗಿರೋರು ತಂದು ನಮ್ಗೆ ಕೊಡ್ತಾರೆ, ಅದನ್ನು ಸಹಿತ ನಾವು ಶುಶ್ರೂಷೆ ಮಾಡಿ ಬೆಳೆಸ್ತೀವಿ.
ಹ್ಮ್ ಹ್ಮ್
ನಾವು ಇದನ್ನ ಯಾವ್ದನ್ನು ಕೊಂಡ್ಕೊಂಬಂದಿರೋ ಹಸುಗಳಲ್ಲ.
ಹ್ಮ್ ಹ್ಮ್
ಹಸುವನ್ನ ಅದು ಆರೋಗ್ಯದಾಯಕ ಇರ್ಬೇಕು ಅನ್ನೋ ಕಾರಣಕ್ಕೆ ವಯಸ್ಸಾಗಿರೋ ಹಸುಗಳು ಬಂದು ನಾವು ಅಲ್ಲಿ ತಗೋತೀವಿ.
ಹಾ
ನಾವು ಯಾವುದೇ ಹಾಲು ಕೊಡುವಂತ ವಾಣಿಜ್ಯ ಕಾಣುವಂತ ಹಸುಗಳನ್ನ ಸಾಕ್ತಾ ಇಲ್ಲ. ಇಲ್ಲಿ ಕಡಿಯಕ್ ಕಳಿಸ್ತಾರಲ್ಲ ಅಂತ ಹಸುಗಳನ್ನ ತಗೊಂಡು, ಬಡಕಲ ಹಸುಗಳನ್ನ ತಗೊಂಡು ಪುಷ್ಪದಾಯಕವಾಗಿ ಮಾಡಿ ಕೊನೆಗೆ ಅದು ಇರೋ ತನಕ ಇಲ್ಲೇ ಇದ್ದು ಅದಾದ್ಮೇಲೆ ನಾವು ಇಲ್ಲೇ ಮಣ್ಣು ಮಾಡ್ತೀವಿ ಹೊರತು ಅದನ್ನ ಕಡಿಯೋದಕ್ಕೆ ಕೊಡೋದಾಗ್ಲಿ ಮಾಂಸ ಭಕ್ಷಣೆಗೆ ಕೊಡೋದಾಗ್ಲಿ ಮಾಡಲ್ಲ.
ಹ್ಮ್ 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 ಹಾ ಓಕೆ ಓಕೆ ಗುರುಜಿ, ಈಗ ಇಷ್ಟೊತ್ತು ಕಾದು ನೋಡ್ತಾ ಇರುವಂತ ನಮ್ಮ ರೈತ ಬಾಂಧವರಿಗೆ ಈಗ ಈ ಗೋವುಗಳ ಬಗ್ಗೆ ನೀವು ಅರಿವನ್ನ ಮೂಡಿಸಿದ್ರಿ. ಗೋಮೂತ್ರ ಮತ್ತು ಸಗಣಿನ ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು ಅನ್ನೋದನ್ನ ಚುಟುಕಾಗಿ ಹೇಳಿ.
ಖಂಡಿತ ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಕೊಟ್ಟಿಗೆ ಇರ್ಲಿ, ತಿಪ್ಪೆ ಇರ್ಲಿ, ಬರುವಂತಹ ಗೋಮೂತ್ರವನ್ನ ಒಂದ್ ಕಡೆ ಸಂಗ್ರಹ ಮಾಡಿ ಅದನ್ನ ಕೀಟನಾಶಕಗಳಾಗಿ ನಿಮ್ಮ ಜಮೀನುಗಳಲ್ಲಿ ನೀವು ತರಕಾರಿ ಬೆಳಿತೀರೋ, ಹಣ್ಣು ಬೆಳಿತೀರೋ, ಭತ್ತ ರಾಗಿ ಬೆಳಿತೀರೋ ಅದಕ್ಕೆ ಬಳಸಿ. ಅದೇ ರೀತಿ ತಿಪ್ಪೆ ಗೊಬ್ಬರ ಏನಿದೆ ಸಾವಯವ ಗೊಬ್ಬರ, ದಯವಿಟ್ಟು ನಿಮ್ಮ ರಸಗೊಬ್ಬರಗಳನ್ನ ಹಾಕ್ಬೇಡಿ. ಇವುಗಳನ್ನ ಹಾಕಿ ಫಲವತ್ತತೆ ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ. ಭೂಮಿಯ ಫಲವತ್ತತೆ ನಾವು ಕಾಪಾಡ್ಕೋಬೇಕು. ಕೇವಲ ಬೆಳೆ ಜಾಸ್ತಿ ಮಾಡಿಕೊಂಡು ದುಡ್ಡು ಮಾಡೋದಕ್ಕಿಂತ ಹೆಚ್ಚಾಗಿ ಭೂಮಿಯ ಫಲವತ್ತತೆ ನಮಗೆ ತುಂಬಾ ಬೇಕಾಗಿದೆ. ಹಾಗಾಗಿ ದಯಮಾಡಿ ನನ್ನೆಲ್ಲ ರೈತ ಬಾಂಧವರ ನಾನು ಕೈ ಮುಗಿದು ಕೇಳೋದೇನು ಅಂತಂದ್ರೆ, ಇವುಗಳನ್ನ ಬಳಸಿ ರಸಗೊಬ್ಬರಗಳನ್ನ ಕೀಟನಾಶಕಗಳನ್ನ ಕಡಿಮೆ ಮಾಡಿ ಮುಂದಿನ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಪೀಳಿಗೆಯನ್ನ ಆರೋಗ್ಯದಾಯಕವಾಗಿ ಕೊಡಿ. ಅವುಗಳನ್ನ ಹಾಳು ಮಾಡ್ತಿರೋದೇ ನಾವುಗಳು ಈ ಕೀಟನಾಶಕಗಳನ್ನ ಬಳಸ್ತಾ ಇರೋದು. ಹಾಗಾಗಿ ಗೋಗಳನ್ನ ಬೆಳೆಸಿ ಮುಂದಿನ ಜನಾಂಗಕ್ಕೆ ನಾವು ಆರೋಗ್ಯವಾದಂತಹ ಬದುಕನ್ನು ಕೊಡುವಂತ ಕೆಲಸ ಮಾಡೋಣ. ನಮಸ್ಕಾರ.